ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಸಿಂಪಲ್ ಆಗಿರುವಂತಹ ಟಿಪ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಕಡೆ ಆಲ್ರೆಡಿ ಒಂದು ಡಿಸೈನು ಕಂಪ್ಲೀಟ್ ಆಗಿದೆ, ಇವಾಗ ಫ್ರಂಟ್ ಓಡ್ತಾ ಇದೆ. ಸೊ ಡಿಸೈನು ನಾನು ಸಪ್ರೇಟಾಗಿ ಡಿಸೈನ್ಸ್ ಇವತ್ತು ಒಂದಷ್ಟು ಬ್ಲೌಸ್ಗಳು ಕೊರಿಯರ್ ಹೋಗಬೇಕು. ತೋರಿಸ್ತೀನಿ ಯಾವ್ದ್ಯಾವುದು ಲಾಸ್ಟಿಗೆ ಯಾವ್ದ್ಯಾವ್ದು ಕಳಿಸ್ಕೊಡ್ತಾ ಇದ್ದೀವಿ, ಅವ್ರವ್ರು ಯಾವ ಯಾವ ಥರ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೊಂದೇನಪ್ಪ ಅಂದರೆ, ಇವಾಗ ನೀವು ಹೊಸ್ದಾಗಿ ಈ 1-1.5 ತಿಂಗಳಲ್ಲಿ ಏನು ಮಷಿನ್ ತೊಗೊಂಡಿದ್ದೀರಾ, ಸೊ ಅವರು ಒಂದಷ್ಟು ಕನ್ಫ್ಯೂಷನಲ್ಲಿದ್ದೀರಾ, ಮಾರ್ಕಿಂಗ್ ಹಾಕ್ಕೊತೀರಾ, ಯಾವ ಥರ ಫಿಟ್ ಮಾಡ್ತೀರಾ, ನಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟು ಇಲ್ಲಿ ಏನಾಗಿದೆ ಅಂದರೆ, ಬ್ಲೌಸು ಪೀಸು ಕರೆಕ್ಟಾಗಿ ನಮಗೆ ಫ್ರೇಮಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಈ ಎಡ್ಜಿಂದ ಈ ಎಡ್ಜ್ವರೆಗೂ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಬಟ್ ಇದು ಬಂದುಬಿಟ್ಟು ನೀವು ಬ್ಲೌಸ್ ಕಟ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಈ ಥರ ಸ್ಯಾರಿ ಪೀಸ್ ಬಂದ್ರೂ ಪರವಾಗಿಲ್ಲ, 1 ಮೀಟರ್ ಅಂದರೆ 95 ಸೆಂಟಿಮೀಟರ್ ಇರಬೇಕು ಇದಕ್ಕೆ ಫಿಟ್ ಮಾಡ್ಕೊಳಕ್ಕೆ ಬಟ್ಟೆ ಬಂದುಬಿಟ್ಟು. ಬ್ಲೌಸು ತೀರಾ ಕಮ್ಮಿ ಇತ್ತು, ಈ ಥರ ಒಂದು 3-4 ಇಂಚು ಬಂದರೂ ಪರವಾಗಿಲ್ಲ, ಈ ಥರದ್ದು ಕ್ಲಾತು ಕಟ್ ಮಾಡ್ಕೊಳ್ಳಿ ಸ್ಯಾರಿಲೇ. ಇಲ್ಲ ನಮಗೆ ತುಂಬ ಕಮ್ಮಿ ಇದೆ, ತುಂಬ ಜಾಸ್ತಿ ಕ್ಲಾತ್ ಕಟ್ಟಾಗುತ್ತೆ ಅನ್ನೋದಾದರೆ ಅದೆಷ್ಟು ಪೀಸ್ ಬಂದಿರುತ್ತೋ ಅಷ್ಟನ್ನೇ ಕಟ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ನ ಜಾಯಿನ್ ಮಾಡಿಕೊಂಡು ಈ ಥರ ಬ್ಲೌಸು ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ನೀಟಾಗಿ ಫಿಟ್ ಮಾಡ್ಕೊಳ್ಳಿ. ಕಸ್ಟಮರು ನಮಗೆ ವರ್ಕಿಗೆ ಬಾರ್ಡ್ರು ಬೇಡ ಅಂತಂದರೆ ಈ ಎಡ್ಜು ಬಂದುಬಿಟ್ಟು ನಿಮಗೆ ಇಲ್ಲಿರಬೇಕು, ಅಂದರೆ ಹಿಂದೆ ಇರಬೇಕಿದು. ನಮಗೆ ಕಸ್ಟಮರ್ ಬಾರ್ಡ್ರು ಬೇಕು, ಬಾರ್ಡ್ರು ಸೇರಿಸಿನೇ ವರ್ಕ್ ಮಾಡಿಕೊಡಿ ಅಂತ ಕೇಳಿದಾಗ ಮೆಜರ್ಮೆಂಟು ಈ ಎಡ್ಜ್ ಬಾರ್ಡ್ರು ಎಂಡಿಂಗಿಂದನೇ ನೀವು ಮೆಜರ್ಮೆಂಟ್ನ ತೊಗೊಬೇಕು. ಸೊ ಇಲ್ಲಿ 2.5 ಇಂಚು ಬಾರ್ಡ್ರು ಬಂದಿರುತ್ತೆ ಇದರಲ್ಲಿ. ಸೊ ನಾನು 2 ಇಂಚಸ್ ಮಾತ್ರ ಇನ್ಕ್ಲೂಡ್ ಮಾಡಿದ್ದೇನೆ, ಯಾಕಂದರೆ ಇದು ಪ್ಲೈನ್ ಕ್ಲಾತ್ ಬಂದಿರುತ್ತಲ್ವ, ಅದನ್ನು ಲೆಸ್ ಮಾಡಿಬಿಟ್ಟು 2 ಇಂಚಸ್ಸು ಆ್ಯಡ್ ಮಾಡಿಕೊಂಡು 13.5 ಇದೆ. 1 ಇಂಚು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, 14.5 ತೊಗೊಂಡಿದ್ದೀನಿ ನಾನಿಲ್ಲಿ ಇದರಲ್ಲಿ. ಯಾಕೆ ಅಂತಂದರೆ ಬಟ್ಟೆ ಹಿಗ್ಗಿ ಎಳೆದು ಹಾಕಿರ್ತೀವಿ, ಸೊ ಸ್ವಲ್ಪನಾದ್ರೂ ಹಿಗ್ಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ಥರ ಸೆಂಟ್ರಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಫಸ್ಟ್ ಸೆಂಟ್ರ್ ಮಾರ್ಕ್ ಮಾಡಿಕೊಂಡು ಆಮೇಲೆ 14.5 ಇಂಚಸ್ನ ತೊಗೊಂಡಿದ್ದೀನಿ. ಕಸ್ಟಮರ್ದು ಲೆಂತ್, ನೆಕ್ ಲೆಂತ್ ಬಂದ್ಬಿಟ್ಟು ನಿಮಗೆ 9.5 ಇದೆ. ಸೊ 9.5 ತೊಗೊಂಡಿದ್ದು, ಮತ್ತು 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಲ್ವಾ, ಅರ್ಧ ಇಂಚು ಡಿಸೈನ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಬ್ಯಾಕ್ ಮಾರ್ಕಿಂಗು. ಇಲ್ಲಿ ಏನು ಮೇಲ್ಗಡೆ ನೆಕ್ಕದು ಬ್ಯಾಕ್ ನೆಕ್ಕು ಶೋಲ್ಡರ್ ಬರುತ್ತಲ್ಲ, ಇದು ನೆಕ್ಕಿಗೆ, ಇದು ಬಂದುಬಿಟ್ಟು ನೀವು 5.5 ಇಲ್ಲ 6 ತೊಗೊಂಡ್ಲೇಬೇಕು. ಅದಕ್ಕಿಂತ ಕಮ್ಮಿ ಅಂತೂ ಮಷಿನ್ Embroidery ವರ್ಕಲ್ಲಿ ಬರೋದಿಲ್ಲ. ನಿಮಗೇನಾದರೂ ಇನ್ ಕೇಸ್ ನಮಗೆ ಜಾಸ್ತಿ ಆಯಿತು ಕಸ್ಟಮರ್ಗೆ ಅಂತಂದಾಗ ನೀವು ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ಈ ಥರ ಒಂದು ಹಾಫ್ ಇಂಚು ಆ ಕಡೆ, ಹಾಫ್ ಇಂಚು ಆ ಕಡೆ, ಹಾಫ್ ಇಂಚು ಈ ಥರ ಇಟ್ಕೊಂಡ್ಬಿಟ್ರೆ ಲೈನಿಂಗ್ನ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ರಾ ಸ್ಟಿಚ್ ಅಂದರೆ ನಾವು ವರ್ಕ್ ಮಾಡಲಿಕ್ಕೆ ರಾ ಸ್ಟಿಚ್ ಯಾವ ಥರ ಹಾಕ್ಕೊಳ್ತೀವೋ ಅದೇ ಥರ ರಾ ಕಟ್ಟಿಂಗು ಸ್ವಲ್ಪ ಒಂದು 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 1.5 2 ಇಂಚ್ ಎಕ್ಸ್ಟ್ರಾ ಪೀಸ್ನ ಬಿಟ್ಕೊಂಡು ಕಟ್ ಮಾಡಿಕೊಂಡು ಇಲ್ಲಿ ಇಟ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗೇ ಬರುತ್ತೆ. ಫಿಟ್ಟಿಂಗ್ ಆಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು, ಏನು ಸಹ ಪ್ರಾಬ್ಲಮ್ ಆಗೋದಿಲ್ಲ.
ಮತ್ತು ಇವಾಗ ಡಿಸೈನ್ ನಾವು ವರ್ಕ್ ಹಾಕಿರ್ತೀವಿ, ಅದೇ ಪಿಕ್ನ ತೊಗೊಂಡು ಬಂದುಬಿಟ್ಟು ಬೇರೆ ಹತ್ರ ಆಗಲಿ ಅಥವಾ ನಿಮ್ಮ ಹತ್ರನೇ ಬಂದು ಕೇಳ್ತಾರೆ ಇದೇ ಡಿಸೈನ್ ಬೇಕು ಅಂತ. ಸೊ ಡಿಸೈನ್ ಹುಡುಕೋ ಅವಶ್ಯಕತೆ ಬೇಡ ಅನ್ನೋದಾದರೆ ಈ ಥರ ನಂಬರ್ನ ನೀವು ವರ್ಕ್ ಮಾಡಬೇಕಾದ್ರೆ ಇಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಬರೆದ್ಬಿಡಿ. ಸೊ ನಾನು ಹಾಕ್ತಾ ಇರೋದು ಇವತ್ತು SCSದು 756 ನಂಬರ್ದು ಡಿಸೈನ್ ಹಾಕ್ತಾ ಇರೋದು, ಅದಕ್ಕೋಸ್ಕರ ಇದನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ಕಂಪ್ಲೀಟಾಗಿ ಎಲ್ಲನೂ ಸಹ ಇದು ಕಲರ್ ಕಾಂಬಿನೇಷನ್ ಮಾತ್ರ ಮಾಡಬೇಕು. ಸೊ ಇವತ್ತಿನ ಟಿಪ್ಪು ಇಷ್ಟೇ. ಏನಾದರೂ ಡಿಸೈನ್ ಕಲರ್ ಕಾಂಬಿನೇಷನ್ ಮಾಡೋದು ಗೊತ್ತಾಗ್ತಿಲ್ಲ, ಸ್ವಲ್ಪ ಹೇಳ್ಕೊಡಿ ಅನ್ನೋದಾದರೆ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಲರ್ ಕಾಂಬಿನೇಷನ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇನ್ಮೇಲೆ ಯಾವುದೇ ರೀತಿ ಲಾಂಗ್ ವಿಡಿಯೋಸ್ ಬೇಡ, ಶಾರ್ಟ್ ಶಾರ್ಟೇ ಮಾಡ್ಕೊಂಡು ಹೋಗೋಣ ಅಂತ. ಲಾಂಗ್ ವಿಡಿಯೋಸ್ ಮಾಡೋಕ್ಕೂ ಆಗಲ್ಲ, ಎಡಿಟ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇದೇ ರೀತಿಯಾಗಿ ನಾನು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಸೊ ಈ ಥರ ನೋಡ್ಕೊಳ್ಳಿ. ಸೊ ಫ್ರಂಟ್ ಯಾವ ಥರ ಮಾರ್ಕ್ ಮಾಡೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. So tata, bye bye, take care. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ.